ಪ್ರೀತಿಯ Eshwar Malpe, ನಿಮ್ಗೆ ಗೊತ್ತಿದ್ದಾಗೆ ಎಲ್ಲಿ ಕಷ್ಟ ಅಂತ ಹೇಳಿದ್ರೆ ನಮ್ಮೊಂದು ಟೀಮ್ ಖಂಡಿತವಾಗಿ ಬರ್ತದೆ. ಇವತ್ತು ಸಹ ನಮಗೆ ಖಾಲಿ ನೀರಲ್ಲಿ ಬಿದ್ದವರನ್ನು ತೆಗೆಯುವುದಲ್ಲ, ಆದರೆ ಇಂಥ ಒಂದು ಕಷ್ಟದಲ್ಲಿದ್ದ ಮನೆಗೆ ಹೋಗಿ ಅವರ ಒಂದು ಕಷ್ಟಕ್ಕೆ ನೆರವಾಗುವುದು ನಮ್ಮ ಒಂದು ಕೆಲಸ. ಆದರೆ ಇವತ್ತು ನಾವು ಕುಂದಾಪುರದ ಕೈಪಾಡಿ ಹತ್ರ ಒಂದು ಮನೆಯಲ್ಲಿ ಅವರ ಒಂದು ಮನೆಗೆ ಬಂದಾಗ ನಮಗೆ ತುಂಬ ದುಃಖ ಆಗ್ತದೆ. ಯಾಕೆಂದ್ರೆ ಅವ್ರ ಮನೆಯಲ್ಲಿ ಮೂರು ಜನ ಸಹ, ಇಬ್ರು ತಾಯಿ ಸಹ, ಅವ್ರ ತಂದೆ ಮತ್ತೆ ಮಗಳು. ಮಗಳದು ಎರಡು ಕಿಡ್ನಿ ಹೋಗಿದೆ, ತಾಯಿದು ಎರಡು ಕಿಡ್ನಿ ಹೋಗಿದೆ. ಹಾಗೆಯೇ ಇವತ್ತು ಒಂದು ಮಗಳನ್ನು ಬದುಕಿಸ್ಬೇಕಂತ ತಂದೆ ಮತ್ತೆ ತಾಯಿ ಸಮಾಲೋಚನೆ ಮಾಡಿ ಇವತ್ತು ತನ್ನ ತಂದೆ ತನ್ನ ಒಂದು ಭಾಗದ ಒಂದು ಕಿಡ್ನಿಯನ್ನೇ ತನ್ನ ಮಗಳಿಗೆ ದಾನ ಮಾಡ್ತಾರೆ. ಯಾಕೆಂದ್ರೆ ಇಷ್ಟು ವರ್ಷ, 34 ವರ್ಷ ಆ ತಾಯಿಯನ್ನು ನೋಡಿದರೆ ಇವತ್ತು ಆ ಗಂಡ ಹೆಂಡತಿ ಇಬ್ಬರು ಸಹ ಸಮಾಲೋಚನೆ ಮಾಡಿ, ನಾವು ಬದುಕುದಿನ್ನು ಸ್ವಲ್ಪ ಸಮಯ, ಆದ್ರೆ ಆ ಇವತ್ತು ಆ ಕಂದಮ್ಮನನ್ನಾದ್ರೂ ಸ್ವಲ್ಪ ದಿವಸ ಅವರೊಂದು ಬಾಳು ಒಳ್ಳೇದಾಗ್ಲಿ, ಅವಳು ಬದುಕಿ ಬಾಳ್ಲಿ ಅಂತೇಳಿ ಇವತ್ತು ಅವರ ತಂದೆನೇ ತನ್ನ ಒಂದು ಕಿಡ್ನಿಯನ್ನು ಕೊಡ್ತಾ ಇದ್ದಾರೆ. ಇದು ತುಂಬಾ ದುಃಖದ ಸಂಗತಿ. ಯಾಕೆಂದ್ರೆ ಒಂದು ಕಡೆ ತಾಯಿ ಸಹ ಕೊಡ್ತಾ ಇದ್ದಾರೆ, ಅದರಲ್ಲಿ ಇವತ್ತು ತಂದೆದ್ದು, ಯಾಕೆಂದ್ರೆ ಎರಡು ಕಿಡ್ನಿ ತಾಯಿದು ಹೋಗಿದೆ. ಇವತ್ತು ಮಗಳೊಂದು ಬದುಕಿ ಉಳಿಲಿ ಅಂತ ಹೇಳಿ ತನ್ನ ತಂದೆ ಒಂದು ಕಿಡ್ನಿಯನ್ನು ತನ್ನ ಮಗಳಿಗೆ ದಾನ ಮಾಡ್ತಾ ಇದ್ದಾರೆ. ದಯವಿಟ್ಟು ನೋಡುವ ಎಲ್ಲ ನನ್ನ ಪ್ರೀತಿಯ ಬಂಧುಗಳೇ, ಇವರಿಗೆ ಆ ಕಿಡ್ನಿ ಕೊಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಅದರಲ್ಲಿ ಖರ್ಚು ಎಷ್ಟು, ಆಸ್ಪತ್ರೆದು ಸುಮಾರು 25 ಲಕ್ಷ ರೂಪಾಯಿ ಬರ್ದಿದ್ದಾರೆ ಡಾಕ್ಟರ್ ಅವರು. ದಯವಿಟ್ಟು ಈ ಬಡ ಮನೆಯಲ್ಲಿರುವ ಈ ಒಂದು ಈ ವಾಣಿಯವರ ತಂದೆ ತಾಯಿ ನೋಡಿ, ವಯಸ್ಸಾದವರು, ಅವರು ದುಡ್ಲಿಕ್ಕೆ ಆಗುದಿಲ್ಲ. ಆ ಒಬ್ಳೆ ಮಗಳು, ಇಷ್ಟು ದಿವಸ ಆ ಮಗಳು ದುಡ್ಕೊಂಡು ತಂದೆ ತಾಯಿಯನ್ನು ಸಾಕ್ತಿದ್ರು. ಆದ್ರೆ ಆ ತಾಯಿದು ಎರಡು ಕಿಡ್ನಿ ಹೋಗಿದ್ದೇ ಗೊತ್ತಾಗಿಲ್ಲ ಅವ್ರಿಗೆ. ಆದ್ರೆ ಇನ್ನು ಈಗ ಮಗಳ ಕಿಡ್ನಿ ಆದ್ರೂ ಒಂದು ಕೊಟ್ಟು ಈ ತಂದೆ ಈ ವಯಸ್ಸಲ್ಲಿ ಸಹ ನೋಡಿ, ಗಂಡ ಹೆಂಡತಿ ಸಮಾಲೋಚನೆ ಮಾಡಿ, ನಾವು ಇನ್ನು ಬದುಕುದು ಸ್ವಲ್ಪ ಟೈಮ್, ಅಷ್ಟರಲ್ಲಿ ಸಹ ಈ ಮಗಳನ್ನೊಂದು ಬದುಕಿಸುವ ಅಂತ ಹೇಳಿ ಆ ಮಗಳನ್ನು ಇನ್ನೊಂದು ತನ್ನ ಒಂದು ಕಿಡ್ನಿ ಕೊಟ್ಟಾದ್ರೂ ಬದುಕಲಿ ಅಂತ ಇವ್ರು ಗಂಡ ಹೆಂಡತಿ ಸಮಾಲೋಚನೆ ಮಾಡಿ ಒಂದು ಕಿಡ್ನಿಯನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ಬಂಧುಗಳೇ, ಈ 25 ಲಕ್ಷವನ್ನು ವೆಚ್ಚ ಮಾಡ್ಲಿಕ್ಕೆ ಅವರಿಗೆ ಖಂಡಿತ ಆಗುದಿಲ್ಲ. ಯಾಕೆಂದ್ರೆ ತುಂಬಾ ಕಷ್ಟದಿಂದ ಇರುವವರು. ದಯವಿಟ್ಟು ಎಲ್ಲ ದಾನಿಗಳು ಸಹ ಜಾತಿ ಮತ ಭೇದ ಇಲ್ಲದೆ ಒಂದು ದಯವಿಟ್ಟು ಎಲ್ರು ತಮ್ಮ ಕೈಯಲ್ಲಾದ ತನು ಮನ ಧನದಿಂದ ಸಹಕರಿಸಬೇಕಂತ ನಿಮ್ಮೆಲ್ರಿಗೂ ಕೇಳ್ತಾ ಇದ್ದೀನಿ. ಯಾಕೆಂದ್ರೆ ಒಂದು 6 ತಿಂಗಳ ಮುಂಚೆ ನಮ್ಮ ಧಾರೇಶ್ವರದಲ್ಲಿ ಒಂದು ಹೆಣ್ಣು ಹುಡುಗಿಗೆ ಸಹ ನೀವೆಲ್ಲ ಸಹಾಯ ಮಾಡಿದಿರಿ. ಅದೇ ರೀತಿ ಇವತ್ತು ನಮ್ಮ ಕುಂದಾಪುರ ಭಾಗದ ವಾಣಿ ಅನ್ನುವ ಈ ಹುಡುಗಿಯನ್ನು, ಈ ಮಾತೆಯನ್ನು ದಯವಿಟ್ಟು ಎಲ್ಲರೂ ಸಹ ಒಂದು ಬದುಕಲಿಕ್ಕೆ ಒಂದು ನೆರವು ಮಾಡಿ ಅಂತ ಎಲ್ಲರೂ ಸಹ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ತೆ. ನಾನು ವಾಣಿ ಅಂತ.
ಇಲ್ಲಿ ತೊಂದ್ರೆ
ಸುಮಾರು 5 ವರ್ಷದಿಂದ ನನ್ನ ಅಮ್ಮನ ಕಿಡ್ನಿ ಹೋಯ್ತು. ನಾವು ಬಡತನದಲ್ಲಿದ್ರು ಹೆಂಗೋ ಇದು ಮಾಡ್ಕೊಂಡು ಹೋಗ್ತಿದ್ದಿತ್ತು. ನಾನು ದುಡ್ದು ಮನೆ ನೋಡ್ಕೊಂಡು ಹೋಗ್ತಿದ್ದೆ. ಅಪ್ಪನೂ ಕೂಲಿ ಮಾಡಿ ಹಂಗೆ ಹಿಂಗೆ ಮಾಡ್ತಾಯಿದ್ರು. ಆದರೆ ಈಗ ಹೋದ ವರ್ಷದಿಂದ ನಂದು ಕಿಡ್ನಿ ಹೋಯ್ತು. ಒಂದು ವರ್ಷ ಆಯ್ತು ನಂದು ಡಯಾಲಿಸಿಸ್ ಮಾಡ್ಕೊತಿದ್ದೆ. ಈಗ ನನಗೆ ಅದೇ ಡಯಾಲಿಸಿಸ್ ಮಾಡ್ಕೊಂಡೇ ಇರೋಕ್ಕೂ ಆಗ್ತಿಲ್ಲ, ಕೆಲಸ ಮಾಡೋಕ್ಕೂ ಆಗ್ತಿಲ್ಲ ಡಯಾಲಿಸಿಸ್ ಎಲ್ಲ ಮಾಡ್ತಾಯಿದ್ರೆ. ಅದಕ್ಕೆ ಅಪ್ಪ ಈಗ ಆಯಿತು, ನಾನು ಕೊಡ್ತೆ ಅಂತೇಳಿ ಮುಂದೆ ಬಂದಿರ. ಅಮ್ಮನ ತಗೊಂಕತ್ತಿಲ್ಲ, ಅದಕ್ಕೆ ಅಪ್ಪಂದೇ ತಗೊಂತೀವಿ ಕಿಡ್ನಿ. ಸೊ ಅವ್ರು ಕೊಡ್ತೆ ಅಂತ ಬಂದಿರ. ಆದರೆ ಅದಕ್ಕೆ ತುಂಬ ಖರ್ಚಾಯ್ತು. 25 ಲಕ್ಷ ಅಂತ ಹೇಳಿರ. ಆದರೆ ಕಡೆಗೆ ಎಷ್ಟಾಯ್ತಂತ ನಂಗೆ ಗೊತ್ತಿಲ್ಲ. ಎಂತಕ್ಕಂದ್ರೆ ಅಪ್ಪ ಕೊಟ್ಟಾದ್ಮೇಲೆ ಅವ್ರು ರೆಸ್ಟಲ್ಲಿ ಅದಾದ್ಮೇಲೂ ಖರ್ಚಿರುತ್ತೆ, ನಂಗೆ ಗೊತ್ತಿಲ್ಲ. ಆದರೆ ಈಗ ಆಪ್ರೇಷನಿಗೆ ಅಂತೇಳಿ 25 ಹೇಳಿರ ಅವರು, 25 ಲಕ್ಷ ಬೇಕಂತ ಹೇಳಿ. ನಾನು ಕೇಮ್ದಿಷ್ಟೇ, ನಂಗೆ ಆದಷ್ಟು ಈಗ ಹೆಲ್ಪ್ ಮಾಡಿ, ನಾನು ಮುಂದೆ ಹುಷಾರಾದ್ಮೇಲೆ ನನ್ನ ಕೈಲಿ ಆದಷ್ಟು ಹೆಲ್ಪ್ ನಾನು ಹೆಲ್ಪ್ ಮಾಡ್ತೆ ಎಲ್ಲರಿಗೂ ಅಂತ ಇಷ್ಟೇ.
ಹೆಸರು ಬಾಬು ಪೂಜಾರಿ, ಕೈಪಾಡಿ. ಹೆಂಡತಿಗೆ ಎರಡು ಕಿಡ್ನಿ ಫೇಲ್ ಆಯಿತು, ಮಗಳಿಗೆ ಎರಡು ಕಿಡ್ನಿ ಫೇಲ್ ಆಯಿತು. ನನ್ನ ಕಿಡ್ನಿ ಮಗಳಿಗೆ ಟ್ರಾನ್ಸ್ಫರ್ ಮಾಡಬೇಕು. ಏನಾದ್ರು ನಿಮ್ಮ ಧನ ಸಹಾಯದಿಂದ, ನಮಸ್ಕಾರ, ಏನಾದ್ರು ಮಾಡಿ ಹೇಳ್ತೀನಿ.
ಅಲ್ಲ, ಈಗ ಎಷ್ಟು ವರ್ಷದಿಂದ ಇವಳಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ, ಔಷಧಿ?
3 ವರ್ಷ ಆಯ್ತು.
3 ವರ್ಷ. ನಿಮ್ಮ ಹೆಂಡತಿಗೆ ಎಷ್ಟು ವರ್ಷದಿಂದ ನಡೀತಾ ಇದೆ?
ಒಂದೆರಡು 2 ವರ್ಷ ಆಯ್ತು.
ಈಗ ನೀವು ದಿನಕೂಲಿ ಕೆಲಸ ಮಾಡ್ಕೊಂಡು ಇವ್ರ ಜೀವನ ಸಾಗಿಸ್ತಾ ಇದ್ದೀರಾ. ಇವತ್ತು ಈ ಪರಿಸ್ಥಿತಿ ಬಂದಿದೆ.
ಬಂದಿದೆ, ಹೌದು.
ಈಗ ಎಷ್ಟು ಲಕ್ಷ ಬೇಕಂದ್ರೆ ಡಾಕ್ಟರ್?
25 ಲಕ್ಷ ಬೇಕಂದ್ರೆ.
ಎಷ್ಟನೇ ತಾರೀಕು ಒಳಗೆ ಬೇಕು?
9ನೇ ತಾರೀಕಿಗೆ ಆಪರೇಷನ್ ಬಂದಿದೆ.
9ನೇ ತಾರೀಕು ಆಪರೇಷನ್.
ಅವಳು ನೋಡ್ತಾ ಬಂದಿದ್ದೇನೆ. ಅವ್ರ ಫ್ಯಾಮಿಲಿನೂ ಅಷ್ಟೇ, ತುಂಬ ಕಷ್ಟದಲ್ಲಿ ಜೀವನ ನಡೆಸ್ತಾ ಇದ್ರು ಕೂಡ ಯಾರ ಹತ್ರನೂ ಒಂದಿನ 1 ರೂಪಾಯಿ ಸಹಾಯ ಕೇಳಿದವರಲ್ಲ. ಆದರೂ ಕೂಡ ಇವತ್ತೇನಾಗಿದೆ ಅಂದರೆ, ಅವ್ರ ಮಗಳಿಗೆ, ಅಮ್ಮ ಮಗಳಿಗೆ ಇಬ್ಬರಿಗೂ ಕಿಡ್ನಿ ವೈಫಲ್ಯವಾಗಿದೆ. ಮಗಳಿಗೆ ಇಮಿಡಿಯೇಟ್ ಆಗಿ 9ನೇ ತಾರೀಕಂದು ಶಸ್ತ್ರಚಿಕಿತ್ಸೆ ಮಾಡಬೇಕಿದೆ. ಅವ್ರ ತಂದೆಯವರೇ ಕಿಡ್ನಿಯನ್ನು, ಅವರ ಒಂದು ಕಿಡ್ನಿಯನ್ನು ಮಗಳಿಗಾಗಿ ದಾನ ಮಾಡ್ತಿದ್ದಾರೆ. ಯಾಕಂದರೆ ಹೊರಗಿನಿಂದ ತಗೊಂಡು ಬರುವಷ್ಟು ಅವ್ರ ಹತ್ರ ಹಣ ಇಲ್ಲ. ಆದರೂ ಕೂಡ ಅವ್ರಿಗೆ 25 ಲಕ್ಷ ಎಸ್ಟಿಮೇಟ್ ಕಾಸ್ಟ್ ಆಗಿದೆ. ಅಂದರೆ ಹಾಸ್ಪಿಟಲಿಂದ 25 ಲಕ್ಷ, ಅದಕ್ಕಿಂತ ಜಾಸ್ತಿ ಹೋಗಬಹುದು, ಅದು ಹೇಳಲಿಕ್ಕಾಗೋದಿಲ್ಲ. ಆದರೆ ತಕ್ಷಣಕ್ಕೆ ಒಂದು 25 ಲಕ್ಷ ಬೇಕಾಗಿರೋದ್ರಿಂದ, ತುಂಬ ಬಡ ಕುಟುಂಬ, ಅಪ್ಪ ಕೂಲಿ ಕೆಲಸ ಮಾಡ್ಕೊಂಡಿರೋರು, ಮಗಳಾದರೂ ದುಡ್ದು ಸಾಕ್ತಾ ಇದ್ಲು. ಬಟ್ ಅವಳಿಗೂ ಕೂಡ 1 ವರ್ಷದಿಂದ ಅವಳಿಗೆ ಕಿಡ್ನಿ ಸಮಸ್ಯೆ ಆಗೋದ್ರಿಂದ ಪ್ರತಿ ವಾರದಲ್ಲಿ 2 ದಿನ ಡಯಾಲಿಸಿಸ್ಗೆ ಹೋಗಬೇಕಾಗುತ್ತೆ. ಅದಕ್ಕೂ ಕೂಡ ಹಣ ಇದು ಮಾಡಬೇಕಾಗುತ್ತೆ. ಈಗ ಅಂತೂ ಅವಳಿಗೆ ಬಾಡಿ ರೆಸ್ಪಾಂಡು ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಆದ್ದರಿಂದ ಅವಳಿಗೆ ಇಮಿಡಿಯೇಟ್ ಆಗಿ ಸರ್ಜರಿನೂ ಆಗಬೇಕಾಗಿದೆ. ಎಲ್ಲರೂ ಕೂಡ ಇದಕ್ಕೆ ಸಹಾಯ ಮಾಡಬೇಕು. ಇನ್ನೊಂದು ವಿಚಾರ ಹೇಳಬೇಕಾದ್ರೆ, ನಮ್ಮ Eshwar Malpe ಅವರು ಎಲ್ರಿಗೂ ಗೊತ್ತಿರ್ಬೋದು ಅವ್ರ ಬಗ್ಗೆ. ಯಾಕಂತ ಹೇಳಿದರೆ, ಅನೇಕ ಡೆಡ್ ಬಾಡಿಗಳನ್ನು ನೀರಿನಿಂದ ತೆಗೆದು ಅವ್ರಿಗೆ ಆ ಡೆಡ್ ಬಾಡಿಗಳಿಗೂ ಕೂಡ ಒಂದು ಶಾಂತಿ ಕಲ್ಪಿಸಿಕೊಟ್ಟಿದ್ದಾರೆ. ಹಾಗೆ ಅನೇಕರಿಗೆ ಸಹಾಯ ಮಾಡ್ತಾರೆ. ಆ್ಯಂಬುಲೆನ್ಸ್ ವ್ಯವಸ್ಥೆ ಆಗಿರ್ಬೋದು, ಮಕ್ಕಳಿಗೆ ಅಥವಾ ಯಾರಿಗೆ ತೊಂದರೆ ಆದರೂ ಕೂಡ ಅವರು ಮೊದಲನೇದಾಗಿ ಅವರು ಸಹಾಯಕ್ಕಾಗಿ ಹೋಗ್ತಾರೆ. ಅವರು ನಿನ್ನೆ ಸಂಜೆ ಅವರ ಆಪ್ತರಾದ ದಾಮೋದರಣ್ಣ ಅವರು ಹೇಳಿದ ತಕ್ಷಣ, ಸಂಜೆ ಹೇಳಿದ್ದಾರೆ ಅವರಿಲ್ಲ, ನಾನು ನಾಳೆ ಬರ್ತೇನೆ ಅಂತ ಹೇಳಿ 2 ಗಂಟೆಗೆ ತಕ್ಷಣ ಅವರು ಬಂದು ಇಲ್ಲಿ ಸ್ಪಂದನೆ ನೀಡಿದ್ದಾರೆ. ನಾನು ಎಲ್ಲ ನಮ್ಮೂರು ಅಂದರೆ ನಾವು ಕುಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ TT ರಸ್ತೆ ನಮ್ಮದು. ಇಲ್ಲಿನ ನಮ್ಮ ಜನರ ವಾಣಿಗೆ ಎಲ್ಲರೂ ಹೆಲ್ಪ್ ಮಾಡಬೇಕು ಹಾಗೆ ಕೇಳ್ಕೊಳ್ತೇನೆ. ಧನ್ಯವಾದ.
ನನ್ನ ಹೆಸರು ಸತೀಶ್ ಕಂಚಗೋಡು ಅಂತ, ಅಂಬೇಡ್ಕರ್ ಸೇನೆ ಉಡುಪಿ ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಿದ್ದೇನೆ. ಇವತ್ತಿನ ದಿನ ಇಲ್ಲಿ ಕೈಪಾಡಿಯಲ್ಲಿ ಬಂದಿದ್ದೇವೆ. ಅವರು ನೋಡಿದರೆ ನಮಗೆ ಬೇಜಾರಾಗ್ತದೆ. ಮೈಕ್ ಸಿಕ್ಕಿದ ತಕ್ಷಣ ತುಂಬ ಮಾತಾಡುವ ನಾನು, ಬಟ್ ಮೂಕ ವಿಸ್ಮಿತನಾದೆ. ಹಾಗಾಗಿ ನಮ್ಮ ಸಂಘಟನೆಯಿಂದ ಕಡೆಯಿಂದ ಏನಾಗಬೇಕು ಅದನ್ನು ನಾನು ಖಂಡಿತ ಮಾಡ್ತೆ. ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟವ್ರು ನಮ್ಮ Eshwar Malpe ಅವರು. ಯಾಕಂದರೆ ಅವರು ಬರ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ನಾನು ಬಂದೆ. ಹೀಗೆ ಅವ್ರು ಬರ್ತಾರೆ ಅಂತೇಳಿ, ಅವರು ಒಂದು ಸಹಾಯ ಮಾಡ್ತಾ ಇದ್ದಾರೆ ಅಂತೇಳಿ ಹೆಲ್ಪ್ ಮಾಡಲಿಕ್ಕೆ ಮುಂದೆ ಬರೋರು ತುಂಬ ಜನ ಇದ್ದೀರಿ. ಅವರೆಲ್ಲರೂ ಕೂಡ ಈ ಕಿಡ್ನಿ ವೈಫಲ್ಯರಾದ ಇವರಿಗೆ ಸಹಕಾರ ಮಾಡಬೇಕು. ಮತ್ತು ಕಿಡ್ನಿ ಕೊಡೋದು ಕೊಡ್ತಾರೆ ಅಂದರೆ ತಂದೆ ತಾಯಿನೇ ಕೊಡ್ಲಿಕ್ಕೆ ಮನಸ್ಸಿರ್ತದೆ, ಬಟ್ ಕೊಡಲಿಕ್ಕೆ ಚಿಕಿತ್ಸೆಗೆ ಹಣ ಇರೋದಿಲ್ಲ. ಆ ಹಣನ ವ್ಯವಸ್ಥೆ ಮಾಡಿಕೊಡುವಂಥ ಜವಾಬ್ದಾರಿ ಸಾರ್ವಜನಿಕರಾದ ನಮ್ಮ ಮೇಲೆ ಇರ್ತದೆ. ಹಾಗಾಗಿ ದಯವಿಟ್ಟು ಮಾನವೀಯತೆ ದೃಷ್ಟಿಯಿಂದ ಅವ್ರು ಆದಷ್ಟು ಬೇಗ ಗುಣ ಆಗಲಿ ಅಂತೇಳಿ ನಾನು ಕೇಳ್ಕೊಳ್ತಾ, ಆದಷ್ಟು ಎಲ್ಲರೂ ಶೇರ್ ಮಾಡಿ ಮತ್ತು ಕೈಯಲ್ಲಿ ಏನಾಗ್ತದೆ ಅದನ್ನು ಸಹಾಯ ಮಾಡಿ ಅಂತೇಳಿ ಕೇಳ್ಕೊಳ್ತೇನೆ. Thank you.
ಮನೆಯ ಪರಿಸ್ಥಿತಿ ನೋಡಿದರೆ ತುಂಬ ತುಂಬ ಭಾರವಾಗ್ತಾ ಇದೆ. ಈ ಮನೆಯ ವ್ಯವಸ್ಥೆಗಳು ನೋಡಿದರೆ ನನಗೆ Eshwar Malpe ಮಾತಾಡ್ತಿರುವಾಗಲೇ ನನಗೆ ದುಃಖ ಆಗ್ತಾಯಿತ್ತು. ನಾನು ಕೋಡಿ ಅಶೋಕ್ ಪೂಜಾರಿ ಅಂತ ಸಾಮಾಜಿಕ ಕಾರ್ಯಕರ್ತ, ಈ ಭಾಗದ ಸಣ್ಣ ರೀತಿಯ ಸಾಮಾಜಿಕ ಕಾರ್ಯಕರ್ತ. ಪರಿಸ್ಥಿತಿ ನೋಡಿದರೆ ನನಗೆ ತುಂಬ ದುಃಖ ಆಗ್ತಾ ಇತ್ತು. ತಾಯಿಗೂ ಕಿಡ್ನಿ ಇಲ್ಲ, 2 ಕಿಡ್ನಿ ಇಲ್ಲ, ಜೊತೆಗೆ ಮಗಳಿಗೆ 2 ಕಿಡ್ನಿ ಹೋಗ್ತಾ ಹೋಯ್ತು. ಆ ಕಿಡ್ನಿಯನ್ನು ನನ್ನ ಮಕ್ಕಳು, ನನ್ನ ಮಗಳು ಬಾಳಿ ಬದುಕಬೇಕಂತ ಹೇಳಿ ಆ ತಂದೆ, ಆ ಬಡ ತಂದೆ ಕಿಡ್ನಿಯನ್ನು ನಾನು ದಾನ ಮಾಡಿ ನನ್ನ ಮಗಳಿಗೆ ಅನ್ನುವಂತ ಹೇಳುವಾಗ ಎಂಥವರಿಗೂ ದುಃಖ ಆಗ್ತಾ ಇತ್ತು. ಅವರು ಇಲ್ಲಿ ಕಾರ್ಖಾನೆಯಲ್ಲಿ ನಾನು ಲಾಸ್ಟ್ ಟೈಮು ನಾನು ಸಣ್ಣದಿರುವಾಗಲೇ ಸಣ್ಣ ಇದರಲ್ಲೇ ಕೆಲಸ ಮಾಡ್ತಿರುವಂಥ ಬಾಬು ಪೂಜಾರರು ಅವರು ಹೇಳುವ ಮಾತನ್ನು ಹೇಳುವಾಗಲೇ ತುಂಬ ದುಃಖ ಆಗ್ತಾ ಇತ್ತು. ದಯವಿಟ್ಟು ಇವರಿಗೆ 25 ಲಕ್ಷ ಅವಳಿಗೆ, ಆ ಮಗಳಿಗೆ, ಅವಳು ಬಾಳಿ ಬದುಕಬೇಕಾಗಲಿ. 35 ವರ್ಷದ ಹುಡುಗಿ ಇವಾಗಲೇ ಅವಳಿಗೆ ಕಿಡ್ನಿ ವೈಫಲ್ಯ ಅಂತೇಳಿ ತುಂಬ ಬೇಜಾರು. ದಯವಿಟ್ಟು ಎಲ್ಲ ಈಶ್ವರ್ ಮಲ್ಪೆಯವರ ಅಭಿಮಾನಿಗಳಿರ್ಬೋದು, ಹಾಗೆ ಈಗಾಗಲೇ ಎಲ್ಲರೂ ಈಗ ಹಿಂದಿನ ಥರ ಮನಸ್ಥಿತಿ ಯಾರತ್ರ ಇಲ್ಲ, ಎಲ್ಲ ಸೇವೆ ಮಾಡ್ತಿದ್ದಾರೆ. ಈಗ ಈ ಸಮಾಜದಲ್ಲಿ ಎಲ್ಲರೂ ನಾನೊಂದು ಸೇವೆ ಮಾಡಬೇಕೆನ್ನುವಂಥ ಮನಸ್ಥಿತಿ ಇತ್ತು. ಇವಾಗ ಈಗ ಈಗಾಗಲೇ ಅನೇಕ ಅನಾರೋಗ್ಯ ಪೀಡಿತರಿಗೆ ನೀವೆಲ್ಲ ಎಲ್ಲರೂ ಸಹಕಾರ ಮಾಡಿ ಅವ್ರನ್ನೆಲ್ಲ ಒಳ್ಳೆ ರೀತಿಯಲ್ಲಿ ಆರೋಗ್ಯವಂತರಾಗಿ ಬಾಳಿ ಬದುಕಲಿಕ್ಕೆ ಎಲ್ಲರೂ ಸಹಕಾರ ಮಾಡಿದ್ರಿ. ಈ ಕುಟುಂಬಕ್ಕೂ ತಾವು ಆಧಾರ ಆಗಬೇಕು. ದಯವಿಟ್ಟು ಇವರಿಗೆ 25 ಲಕ್ಷ ಖರ್ಚು ಮಾಡಲಿಕ್ಕೆ ಅವರಿಂದ ಸಾಧ್ಯನೇ ಇಲ್ಲ. ದಯವಿಟ್ಟು ಅಭಿಮಾನಿಗಳೇ, ನಮ್ಮ Eshwar Malpe ಅದು ಹೇಳುವಂಥದ್ದಲ್ಲ, ಅವರು ಮಾಡುವ ಸೇವೆ ಅಜರಾಮರ. ಅವರ ಅಭಿಮಾನಿಗಳು ಹಾಗೆ ಇಲ್ಲಿ ಸುತ್ತಮುತ್ತಲಿನ ಊರಿನವರು ಕೂಡ ಅವರಿಗೆ ಸಾಥ್ ನೀಡಿ ಅವರು ಆ ಹುಡುಗಿ ಒಂದು ಬಾಳಿ ಬದುಕಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ತಮ್ಮಲ್ಲಿ ಕಳಕಳಲ್ಲಿ ವಿನಂತಿಸುತ್ತೇನೆ ನಾನು. ಹಾಗಾಗಿ ಅವರ ಯಾವುದು ಕ್ಯೂರ್ ಕೋಡ್ ಅಂತ ಎಲ್ಲರೂ ಶೇರ್ ಮಾಡ್ತಿದ್ದಾರೆ. ಅವರೆಲ್ಲರಿಗೂ ಸಣ್ಣ ರೀತಿಯಲ್ಲಿ ನಿಮ್ಮ ಅಳಿಲು ಸೇವೆ, ನೀವು ಇಂತಿಷ್ಟೇ ಹಾಕ್ಬೇಕಂತಿಲ್ಲ, 10 ರೂಪಾಯಿ ಆದ್ರೂ ಅಡ್ಡಿಲ್ಲ. ಅವರಿಗೆ ಈ 25 ಟಾರ್ಗೆಟ್ ಮೀರಿ ಅವರು ಗುಣವಾಗಿ ಬರುವಂತಹ ಟಾರ್ಗೆಟ್ ಅನ್ನು ನಾವು ನಮ್ಮ ಕೈಯಿಂದ ಆಗುವಂಥ ಸಹಕಾರ ಮಾಡಿ ಅಂತ ವಿನಮ್ರತೆಯಿಂದ ನಾವು ಈ ಮನೆಯವರ ಪರವಾಗಿ, ಊರಿನವರ ಪರವಾಗಿ ದಯವಿಟ್ಟು ವಿಜ್ಞಾಪಿಸ್ತಾ ಇದ್ದೇವೆ. ಎಲ್ಲರೂ ಸಹಕಾರ ಕೊಡಿ.
ಎಷ್ಟು ಇನ್ನು 9ನೇ ತಾರೀಕಿಗೆ ಅದೇ ಹೇಳಿ.
ಹಾ, ಇನ್ನು ಕೇವಲ 9ನೇ ತಾರೀಕಿಗೆ, ಇದೇ ಜುಲೈ 9ನೇ ತಾರೀಕಿಗೆ ಆಪರೇಷನ್ ಅಂತೆ. ಆ ತಂದೆ ನೋಡಿದ್ರೆ ತುಂಬಾ ದುಃಖ. ನಾನು ಕೊಡ್ತೇನೆ, ಯಾವುದು ನನ್ನ ಕಿಡ್ನಿಯನ್ನು ಕೊಡ್ತೇನೆ ಅನ್ನುವಾಗ ನನಗೆ ಕೈ ಕಾಲಲ್ಲಿ ಆಪರೇಷನ್ ಆಗುತ್ತೆ. ಯಾಕಂದ್ರೆ ತುಂಬಾ ಬೇಜಾರಾಗುತ್ತೆ. ಆ ತಂದೆ ಅದು ಯಾರು ಇಲ್ಲ, ಕುಟುಂಬದವರು ಯಾರು ಇಲ್ಲ, ಅವರಿಗೆ ಒಡ ಹುಟ್ಟಿದವರು ಯಾರು ಇಲ್ಲ, ಅವಳಿಗೆ ಮಗಳಿಗೂ ಮಗು ಇಲ್ಲ. ಆಗಿರುವಾಗ ತುಂಬಾ ದುಃಖದ ವಿಚಾರ ಇದು. ದಯವಿಟ್ಟು ಸಮಾಜ ಸ್ವಸ್ಥತೆಗಾಗಿ ದಯವಿಟ್ಟು ಎಲ್ಲರೂ ಅವರ ಕುಟುಂಬಕ್ಕೆ ತಮ್ಮ ಕುಟುಂಬ ನನ್ನ ಕುಟುಂಬ ಅನ್ನುವಂಥದ್ದು ಭಾವನೆಯಿಂದ ಅವರಿಗೆ ಒಂದಿಷ್ಟು ಸಹಾಯವನ್ನು ಮಾಡಿ ಅಂತ ಕಳಕಳಿಯಲ್ಲಿ ವಿನಂತಿಸ್ತೇನೆ. ಧನ್ಯವಾದ.